ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ನಾನು ಕೂಡ ಆರಾಮದ ನೋಡ್ರಿ. ಇವತ್ತು ಗುರುವಾರದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ವಿ. ಗುರುವಾರ ರಾಯರ ಪೂಜೆ ಇರೋ ಕಾರಣ ಬೇಗ ಎದ್ದು ಕಸ ಎಲ್ಲ ಗುಡಿಸಿ, ನೆಲ ಎಲ್ಲ ಒರೆಸಿ, ಹೊರಗಡೆ ಎಲ್ಲ ತೊಳೆದು ಕೊಟ್ಟೆ. ನನ್ನ ಮಗಳು ಇಲ್ಲಿ ಹೊಸಲಿಗೆ ರಂಗೋಲಿ ಎಲ್ಲ ಹಾಕ್ತಾ ಇದ್ದಾಳೆ. ಇವತ್ತು ನಾನು ಪೂಜೆ ಮಾಡಂಗಿರಲಿಲ್ಲ, ಅದಕ್ಕೋಸ್ಕರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಟ್ಟೆ. ನನ್ನ ಮಗಳು ಹೊಸಲೆಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಎಲ್ಲ ಬಿಡಿಸ್ತಾ ಇದ್ಲು. ಇವತ್ತು ನನ್ನ ಮಗಳು ನಮ್ಮ ಮನೆಯವರು ಇಬ್ಬರು ಸೇರಿ ಪೂಜೆ ಮಾಡ್ತಾರೆ. ನಾನು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಗ್ಯಾಸ್ ಕಟ್ಟೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಇಲ್ಲಿ ಬೆಳಗ್ಗೆನ ಅವರು ನಮ್ಮ ಮನೆಯವ್ರು ಹೋಗಿ ಆ ದೇವ್ರ ಪೂಜೆಕ್ಕೆಲ್ಲ ಏನೇನೆಲ್ಲ ಬೇಕು, ಹೂವು, ಹಣ್ಣು, ಹಾಲು, ಮೊಸರು, ಅಭಿಷೇಕ ಎಲ್ಲ ಮಾಡೋದಿರ್ತೈತಲ್ಲ, ಅದಕ್ಕೋಸ್ಕರ ಹಾಲು ಮೊಸರು ಎಲ್ಲ ತೊಗೊಂಡು ಬಂದರು. ಅವ್ರು ತಗೊಂಡು ಬರೋ ಅಷ್ಟೊತ್ತಿಗೆ ನಾನು ಒಂದು ಸೈಡ್ ಇಲ್ಲಿ ಚಹಾ ಮಾಡೋಕ್ಕಿಟ್ಟನಿ. ಚಹಾ ಮಾಡೋಕ್ಕಿಟ್ಟು ಹಾಗೆ ಸ್ನಾನಕ್ಕೆ ನೀರು ಕಾಸಕ್ಕಿಟ್ಟನಿ ಇನ್ನೊಂದು ಸೈಡು. ಯಾಕಂದ್ರೆ ಗೀಝರ್ ಸ್ವಲ್ಪ ಪ್ರಾಬ್ಲಮ್ ಆಗೈತಿ, ಅದಕ್ಕೋಸ್ಕರ ಗ್ಯಾಸ್ ಮೇಲೇ ನೀರು ಕಾಯಿಸಿ ಕೊಟ್ರಾಯಿತು ನನ್ನ ಮಗಳಿಗೂ ನಮ್ಮ ಮನೆಯವ್ರಿಗೂ ಅಂತಂದು ಇಲ್ಲಿ ಕಾಯಿಸ್ತಾ ಇದ್ದೆ ನೀರು. ಇವತ್ತು ದೋಸೆ ಮಾಡಿದ್ರಾಯ್ತು ಅಂದು ನಿನ್ನೆನೇ ಅಕ್ಕಿ ಎಲ್ಲ ರಾತ್ರಿ ರುಬ್ಬಿ ನೆನೆಕಿಟ್ಟಿದ್ದೆ. ಬೆಳಗ್ಗೆ ಎದ್ಮೇಲೆ ಚೆನ್ನಾಗಿ ಉಬ್ಬಿ ಬಂದಿತ್ತು. ಅದನ್ನು ನೀಟಾಗಿ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡೀನಿ ಇವಾಗ. ಇವತ್ತು ನಾನು ಸ್ವಲ್ಪ ತರಕಾರಿ ಹಾಕಿ, ತರಕಾರಿ ಅಂದರೆ ಜಾಸ್ತಿ ಏನಲ್ಲ, ಕ್ಯಾರೆಟು, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಹಾಕಿ ದೋಸೆ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಇವತ್ತು ಸಿಂಪಲ್ಲಾಗಿ ಮಾಡಿದ್ರಾಯ್ತು ದೋಸೆನ. ಆಲೂಗಡ್ಡೆ ಪಲ್ಯ ಅದು ಎಲ್ಲ ಮಾಡೋದು ಟೈಮ್ ಹಿಡಿತೈತಿ ಅಂದು ಈ ಥರ ಮಾಡ್ಕೊಳಕತ್ತೀನಿ. ಈ ಥರ ಮಾಡಿದ್ರೆ ಚಟ್ನಿ ಇಲ್ಲ ಅಂದರೂ ಹಾಗೆ ತಿನ್ಬೋದು. ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ನೀಟಾಗಿ ಹಾಕಿದ್ರಪ್ಪ ಅಂದ್ರೆ ಸ್ವಲ್ಪ ನೆಂಚ್ಗೆನಕ ಮೊಸರಿದ್ರೆ ಸಾಕು, ಚೆನ್ನಾಗಾಗ್ತೈತಿ ದೋಸೆ ತಿನ್ನೋಕೆ. ನಾನು ಕೆಲವೊಂದು ಟೈಮ್ ಇದೇ ಥರ ಮಾಡಿಕೊಡ್ತಿರ್ತೀನಿ, ಹುಡುಗರಿಗೆಲ್ಲ ಇಷ್ಟ ಆಗ್ತೈತಿ ಅಂದು. ಹಾಗೆ ನನ್ನ ಮಗಳು ಇವತ್ತು ತರಕಾರಿ ಎಲ್ಲ ನಾನೇ ಕಟ್ ಮಾಡಿಕೊಡ್ತೇನೆ ಮಮ್ಮಿ ಅಂತ ಕಟ್ ಮಾಡಿಕೊಡಕತ್ತಿದ್ಲು. ಬೇಡಪ್ಪ, ಕೈಗೆಲ್ಲ ಏನಾದರೂ ಆಗಿಬಿಡ್ತೈತಿ ಬೇಡ ಅಂತ ಅಂತ ಇದ್ದೆ. ಆದರೂ ಕೂಡ ಇಲ್ಲ, ನಾನು ನೀಟಾಗಿ ಕಟ್ ಮಾಡಿಕೊಡ್ತೇನೆ, ಏನೂ ಮಾಡ್ಕೊಳ್ಳಲ್ಲ ಅಂತಂದು ಕಟ್ ಮಾಡಿಕೊಡಕತ್ತಾಳ. ಇಲ್ಲಿ ಒಳಗಡೆ ಎಲ್ಲ ಕಟ್ ಮಾಡಿದ್ಲು ನೀಟಾಗಿ. ಕ್ಯಾರೆಟ್ ಕೂಡ ತುರಿಯಕತ್ತಿದ್ಲು. ನನ್ನ ಕೈಗೆ ಏನೋ ತಾಕಂಗಿಲ್ಲ, ಆ ಥರ ಕ್ಯಾರೆಟ್ ತುರಿದು ತೋರಿಸ್ತೇನೆ ನಿಮಗೊಂದು ಟಿಪ್ ಹೇಳ್ತೇನೆ ನೋಡ್ರಿ ಅಂತ ಅಂದ್ಲು. ಹೇಗೆ ತುರಿತಾಳ ನೋಡಿದ್ರಾಯ್ತು ಅಂತ ಕೊಟ್ಟೆ ನಾನು. ಒಂದು 3/4% ಕ್ಯಾರೆಟ್ ಕೈಲೇ ಹಿಡ್ಕೊಂಡು ತುರಿದ್ಲು ಮೊದಲು. ಆಮೇಲೆ ಏನು ಮಾಡಿದ್ಲು, ಫೋರ್ಕ್ ಮ್ಯಾಗಿ ತಿನ್ನೋ ಫೋರ್ಕ್ಸ್ ಇರ್ತಾವಲ್ಲ, ಅದನ್ನು ತಗೊಂಡು ಬಂದು ಚುಚ್ಚಿ ಅದಕ್ಕೆ ಕ್ಯಾರೆಟಿಗೆ ತುರಿದ್ಲು ನೀಟಾಗಿ. ಒಂಚೂರು ಕೈಗೆ ಏನೂ ತಾಕಲಿಲ್ಲ. ಇದನ್ನು ನೋಡಿ ನನಗನ್ನಿಸ್ತು, ಹೌದಲ್ಲ ಈ ಥರನೂ ಮಾಡ್ಬೋದು, ಕೈಗೇನೂ ಆಗೋದಿಲ್ಲ ಅಂತಂದು. ಅವಳೆಲ್ಲೇ ಮೊಬೈಲಲ್ಲಿ ನೋಡಿದ್ಲಂತ ಈ ವಿಡಿಯೋನ ನೋಡಿ ನನಗೆ ಹೇಳ್ಕೊಟ್ಲು ಈ ಥರ ತುರೀರಿ ಅಂತಂದು. ಇದನ್ನ ನೋಡಿ ನನಗನ್ನಿಸ್ತು ಎಷ್ಟು ಬೇಗ ಮಕ್ಕಳು ದೊಡ್ಡವರಾಗ್ಬಿಡ್ತಾರಲ್ಲ ಅಂತಂದು. ನಾವು ತಾಯಿಗಳು ಮಕ್ಕಳಿಗೆ ಕಲಿಸೋದು ಎಷ್ಟೊಂದು ವಿಷಯಗಳಿರ್ತವೋ, ಅದರ ಮಕ್ಕಳು ಕೂಡ ಒಂದೊಂದು ವಿಷಯನ ತಾಯಿಗಳಿಗೆ ಕಲಿಸ್ತಾರ ಅನ್ನೋಕೆ ಇದು ಉದಾಹರಣೆ. ಇಲ್ಲಿ ನೋಡ್ಬೋದು ನನ್ನ ಮಗಳು ಯಾವ ಥರ ಮಾಡಕತ್ತಾಳ ಅಂತ. ನನ್ನ ಚಿಕ್ಕ ಮಗಳು ಬೆಳಗ್ಗೆ ಏನೂ ತಿಂದಿರ್ಲಿಲ್ಲಲ್ಲ, ಸ್ವಲ್ಪ ಎದ್ದ ತಕ್ಷಣ ಇದನ್ನು ಗೋಡಂಬಿ ಅದನ್ನು ಕೊಡ್ತಿರ್ತೀವಿ. ಅವಳಿಗೆ ಗೋಡಂಬಿ ಅಂದ್ರೆ ಭಾಳ ಇಷ್ಟ, ತಿಂತಿರ್ತಾಳೆ ಅಂತಂದು ಅದನ್ನು ಕೊಟ್ರಪ್ಪ ಅಂದ್ರೆ ಏನು ಮಾಡಕತ್ತಾಳ ಅಂದ್ರೆ ಎಲ್ಲ ಪೀಸ್ ಪೀಸ್ ಮಾಡಿ ಆನಿಕಲ್ಲು ಆಟ ಆಡ್ತಾರೆ ನೋಡ್ರಿ. ಕಲ್ಲು ತಗೊಂಡು ನಮ್ಮ ಸೈಡೆಲ್ಲ ಹುಡುಗರು ಆಟ ಆಡ್ತಾರೆ ಆನಿಕಲ್ಲು, ಆ ಥರ ಆಟ ಆಡಕತ್ತಾಳ. ಗೋಡಂಬಿ ಹಿಡ್ಕೊಂಡು ತೂರಿ ತೂರಿ ಎಲ್ಲ ಮನ್ಯಾಗೆಲ್ಲ ಒಸ್ಯಾಕತ್ಬಿಟ್ಟದ್ಲು. ಹಿಂಗೆ ನೋಡ್ರಿ, ಒಂದು ತಪ್ಪತ್ತಿಗೆ ಒಂದು ಏನಾದರೂ ತರಲೆ ಮಾಡ್ತಾನ ಇರ್ತಾಳೆ ಮನ್ಯಾಗ. ಇವಾಗ ನೋಡ್ರಿ ಮುಂದೆ ಏನು ಮಾಡಕತ್ತಾಳ ಅಂತ ನಿಮಗೆ ತೋರ್ಸಕತ್ತೀನಿ. ಹೆಂಗ ತಿಂತಿ ಮ್ಯಾಂಗೋನು? ಹಂಗ ತಿಂತಿ? ಮ್ಯಾಂಗೋ ಬೇಕಾ? ಯಾರ್ದದು ಮ್ಯಾಂಗೋ? ಯಾರ್ದದು? ಅಕ್ಕಂದ? ನಿಂದಲ್ಲ ಮ್ಯಾಂಗೋ? ತೋರ್ಸು ಮ್ಯಾಂಗೋ ತೋರ್ಸು. ಈಗ ತಿಂತಿ ಮ್ಯಾಂಗೋನ? ಅದನ್ನ ತಕ್ಕಂದೆ, ಈ ಅದನ್ನ ತಕ್ಕ ಇನ್ನೊಂದು. ಅದು ಬೇಡ, ಅದು ಚೆನ್ನಾಗಿಲ್ಲ, ಇನ್ನೊಂದು ತಕ್ಕ. ಅದು ಬೇಕಾ? ಚುಪ್ಪರ್ ಐತೆ. ಹೌದಾ? ಟಕ್ಕಕ್ಕ ಟಕ್ಕಕ್ಕ ಮಾಡ್ತಿ. ಏ ಅಪ್ಪಾಜಿ, ಅದು ಹಣ್ಣು ಹಾಳಾಕತಿ. ಹಣ್ಣು ಯಾರಾದ್ರೂ ಟಕ್ಕಕ್ಕ ಟಕ್ಕಕ್ಕ ಮಾಡ್ತಾರ? ಹಾಂ, ಇನ್ನೊಂದು ಬೇಕಾ? ಟು ಟು ಹಣ್ಣು ತಿಂತಿ? ಬ್ಯಾಡ ಕೊಡು, ಮೊದ್ಲ ತಿಂಡಿ ತಿನ್ಬೇಕು, ಆಮೇಲೆ ಹಣ್ಣು ತಿನ್ಬೇಕು. ಕೊಡು. ನೋಡಿದ್ರಲ್ಲ ಹೇಗೆ ಮಾಡ್ತಾಳ ಅಂತಂದು ಹಿಂಗೆ ಕಾಡಿಸ್ತಾಳೆ ನೋಡ್ರಿ ನನ್ನ. ಮ್ಯಾಂಗೋ ಬಿಡಲೇ ಅಲ್ಲ, ಕೊನೆಗೂ ತಿಂಡಿ ತಿಂದು ಆಮೇಲೆ ಮ್ಯಾಂಗೋ ತಿನ್ವಂತ್ಯಪ್ಪ ಅಂತ ಅಂದ್ರು ಕೇಳಲಿಲ್ಲ. ಫಸ್ಟ್ ಮ್ಯಾಂಗೋನ ಕಟ್ ಮಾಡಿಕೊಡ್ರಿ ಅಂತಂದು ಹಿಡ್ಕೊಂಡು ಹಠ ಮಾಡಕತ್ಬಿಟ್ಲು. ಅದಕ್ಕೆ ಮೊದ್ಲು ನಾನು ಇಲ್ಲಿ ಮ್ಯಾಂಗೋ ಕಟ್ ಮಾಡಿ ಕೊಡಕತ್ತೀನಿ ಅವಳಿಗೆ, ಇಲ್ಲಾಂದ್ರೆ ಇನ್ನೂ ಹಠ ಮಾಡ್ತಾಳ ಅಂತಂದು ಆಮೇಲೆ ತಿಂಡಿ ಮಾಡಿ ಕೊಟ್ರಾಯ್ತು, ಫಸ್ಟ್ ಇವಳಿಗೆ ಹಣ್ಣು ಕಟ್ ಮಾಡಿ ಕೊಟ್ರಾಯ್ತು ಅಂದು ಕಟ್ ಮಾಡಿ ಕೊಡಕತ್ತಿದ್ದೆ. ಕಟ್ ಮಾಡಿ ಇಟ್ಟ ತಕ್ಷಣ ತಗೊಂಡು ತಗೊಂಡು ತಿನ್ನಕತ್ಬಿಟ್ಲು. ಅವಳಿಗೆ ಮ್ಯಾಂಗೋ ಅಂದ್ರೆ ಭಾಳ ಇಷ್ಟ. ನನ್ನ ದೊಡ್ಡ ಮಗಳಿಗೂ ಕೂಡ ಇಷ್ಟಪಡ್ತಾಳೆ ಮ್ಯಾಂಗೋ ಅಂದ್ರೆ, ಅವಳು ಭಾಳ ಇಷ್ಟಪಟ್ಟು ತಿಂತಾಳೆ. ಇವಾಗಲೇ ಸೀಸನ್ ಮುಗಿಯಕ್ಕೆ ಬಂತು, ಆದರೂ ಬಿಡಕ್ಕೊಲ್ರು. ಅವ್ರ ಪಪ್ಪನ ಕೇಳಿ ಕೇಳಿ ತರಿಸ್ಕೊಂಡು ತಿನ್ನಕತ್ಯಾರ ಅವರು.
ಇವಾಗ ಪೂಜೆ ಎಲ್ಲ ಮುಗಿಸಿದ್ರು ನಮ್ಮ ಮನೆಯವರು, ನನ್ನ ಮಗಳು ಇಬ್ಬರು ಸೇರಿ ಗುರುವಾರದ ಪೂಜೆ ಬಹಳ ಚೆನ್ನಾಗಿ ಮಾಡಿದರು. ಅವರು ಪೂಜೆ ಮಾಡಿದ ತಕ್ಷಣ ಇಲ್ಲಿ ಟೈಮ್ ಆಲ್ರೆಡಿ 9:30 ಆಗಿತ್ತು. ಹೊಟ್ಟೆ ಹಸುವಾಗಿರ್ತೈತೆ ಅವರಿಗೆ ಅಂತಂದು ಬೇಗ ಬೇಗ ಇಲ್ಲಿ ತಿಂಡಿ ಹಾಕಿ ಕೊಡ್ತಾ ಇದ್ದೆ. ಬಿಸಿ ಬಿಸಿ ದೋಸೆ ಹಾಕಿ ಕೊಡಕತ್ತೀನಿ ಅವ್ರಿಗೆ. ಇದಕ್ಕೆ ಉಳ್ಳಾಗಡ್ಡಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಉಪ್ಪು, ಹಾಗೆ ಹಸಿಮೆಣ್ಸಿನ್ಕಾಯಿ ಬದಲು ನಾನು ಸ್ವಲ್ಪ ಅಚ್ಚ ಖಾರ ಪುಡಿ ಹಾಕ್ಕೊಂಡೀನಿ. ಯಾಕಂದ್ರೆ ಚಿಕ್ಕ ಮಕ್ಕಳು ಇರೋದ್ರಿಂದ ತೆಗೆದಿಟ್ಟು ತಿನ್ನೋಕೆ ಸರಿ ಆಗಲ್ಲ ಅವ್ರಿಗೆ ಅಂತಂದು ನಾನು ಖಾರ ಪುಡಿ ಹಾಕ್ಕೊಂಡೀನಿ. ನೀವು ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿನ ರುಬ್ಬಿ ಬೇಕಾದ್ರೆ ಹಾಕಿ ಮಾಡ್ಬೋದು, ಚೆನ್ನಾಗಾಗ್ತೈತಿ. ನಾನು ಆ ಥರನೂ ಒಂದೊಂದು ಸಲ ಮಾಡ್ತಿರ್ತೀನಿ. ಅದು ಹಸಿಮೆಣ್ಸಿನ್ಕಾಯಿ ಒಂದೊಂದು ಸಲ ಖಾರ ಆಗಿಬಿಡ್ತೈತಿ. ನಾನು ರುಬ್ಬಿ ಹಾಕಿದಾಗ ಕರೆಕ್ಟಾಗಿ ಕ್ವಾಂಟಿಟಿ ಗೊತ್ತಾಗಲ್ಲ ಎಷ್ಟು ಹಾಕ್ಬೇಕು ಅಂತಂದು. ಅದಕ್ಕೆ ಇಲ್ಲಿ ನಾನು ಸ್ವಲ್ಪ ಒಣ ಖಾರ ಪುಡಿನ ಹಾಕ್ಕೊಂಡೀನಿ. ಆದರೂ ಚೆನ್ನಾಗಾಗಿತ್ತು ದೋಸೆ, ಚೆನ್ನಾಗಿ ಬಂದಿತ್ತು. ಒಣ ಖಾರ ಪುಡಿ ಹಾಕಿದ್ರು ಏನೂ ಪ್ರಾಬ್ಲಮ್ ಆಗಿರಲಿಲ್ಲ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಎಲ್ಲ ನೀಟಾಗಿ ಹಾಕಿ ಮಿಕ್ಸ್ ಮಾಡಿ ಆವಾಗಲೇ ತೆಗೆದಿಟ್ಟಿದ್ದೆ ನಾನು. ಇವಾಗ ಬೇಗ ಬೇಗ ಹಾಕಿ ಕೊಡಕತ್ತೇನೆ ಅವ್ರಿಗೆ. ಅವರು ಕೂಡ ನಾನು ಒಂದೊಂದು ದೋಸೆ ಹಾಕಿ ಕೊಟ್ಟಂಗೆಲ್ಲ ತಿಂಡಿ ಎಲ್ಲ ತಿನ್ಕೊಂಡ್ರು ಅಷ್ಟರು. ಒಂದೇ ಥರ ಬರೀ ಆಲೂಗಡ್ಡೆ ದೋಸೆ ಚಟ್ನಿ ತಿನ್ನೋಕೆ ಬೇಜಾರಾಗಿದ್ರೆ ಈ ಥರ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರ್ತೈತಿ. ಇದು ಒಂಥರ ತರಕಾರಿನೂ ತಿಂದಂಗೆ ಆಗ್ತೈತಿ. ಸಣ್ಣ ಮಕ್ಕಳು ತರಕಾರಿ ಎಲ್ಲ ತಿನ್ನಂಗಿಲ್ಲ, ಕ್ಯಾರೆಟು ಅದನ್ನು ಈ ಥರ ಹಾಕ್ಕೊಟ್ರಪ್ಪ ಅಂದ್ರೆ ಇದ್ರ ಮೂಲಕ ಹೋಗ್ತೈತಿ, ಅವರಿಗೆ ಗೊತ್ತಾಗಲ್ಲ ಏನು ಹಾಕ್ಯಾರ ಏನಿಲ್ಲ ಅಂತಂದು. ನಾನು ಬರೀ ಕ್ಯಾರೆಟ್ ಅಷ್ಟೇ ಹಾಕೀನಿ, ನೀವು ಬೇಕಾದ್ರೆ ಬೇರೆ ತರಕಾರಿನೂ ಯೂಸ್ ಮಾಡ್ಬೋದು, ಚೆನ್ನಾಗಿ ಆಗ್ತೈತಿ. ಹಾಗೆ ಬೆಳಗ್ಗೆನ ನಾನು ಸ್ವಲ್ಪ ತರಕಾರಿ ತರಿಸಿದ್ದೆ, ಯಾಕಂದ್ರೆ ಮಧ್ಯಾಹ್ನ ಪಲ್ಯ ಮಾಡಲಿಕ್ಕೆ ಏನೂ ಇರಲಿಲ್ಲ ತರಕಾರಿ. ಅದಕ್ಕೋಸ್ಕರ ಸ್ವಲ್ಪ ಜವಳಿಕಾಯಿ, ಬೆಂಡೆಕಾಯಿ, ಕ್ಯಾರೆಟು, ಬೀನ್ಸು, ಕರಿಬೇವು, ಕೊತ್ತಂಬರಿ ಸೊಪ್ಪು ತರಿಸಿದ್ದೆ. ಇಷ್ಟ ಬೇಕಾಗಿತ್ತು ನನಗೆ. ಟಮಟೆ ಹಣ್ಣು, ಉಳ್ಳಾಗಡ್ಡಿ ಅದೆಲ್ಲ ಇತ್ತು, ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಮನೇಲಿತ್ತು. ಅದಕ್ಕೋಸ್ಕರ ಇವನ್ನಷ್ಟ ತರಿಸಿದ್ದೆ. ಇವತ್ತು ಮಧ್ಯಾಹ್ನ ಅಡುಗೆ javalikayi palle ರೊಟ್ಟಿ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಇವನ್ನೆಲ್ಲ ತರಿಸಿ ಇವಾಗ ಸಪ್ರೇಟ್ ಮಾಡಿ ಇಡಕತ್ತೀನಿ. ಇವನ್ನ ನೀಟಾಗಿ ಕ್ಲೀನ್ ಮಾಡಿ ಫ್ರಿಜ್ ಒಳಗೆ ಇಟ್ಬಿಟ್ರೆ ಹಾಳಾಗಂಗಿಲ್ಲ. ನಾವು ಬೇಜಾರು ಮಾಡ್ಕೊಂಡು ಹಾಗೆ ಬಿಟ್ಬಿಟ್ರಪ್ಪ ಅಂದ್ರೆ ಎಲ್ಲ ಹಾಳಾಗ್ಬಿಡ್ತವೆ, ಒಣಗಿ ಹೋಗ್ಬಿಡ್ತವೆ. ಅದಕ್ಕೆ ನೀಟಾಗಿ ಇವನ್ನೆಲ್ಲ ಸಪ್ರೇಟ್ ಮಾಡಕತ್ತೀನಿ. ನನ್ನ ಮಗಳು ಕೂಡ ಬಂದಳು, ಬಂದು ನಾನು ಕೂಡ ಸಪ್ರೇಟ್ ಮಾಡ್ಕೊಡ್ತೀನಿ, ತರಕಾರಿಗಳನ್ನೆಲ್ಲ ಜೋಡಿಸ್ಕೊಡ್ತೀನಿ ಅಂತ ಇಲ್ಲಿ ಎಲ್ಲ ತರಕಾರಿನ ಆರಿಸಿ ತೆಗೆದಿಡಕತ್ತಾಳ. ನಾನು ಕೂಡ ಎಲ್ಲ ನೀಟಾಗಿ ಜೋಡಿಸಿ ಇಡಕತ್ತಿದ್ದೆ. ಇವನ್ನೆಲ್ಲ ಫ್ರಿಜ್ ಒಳಗೆ ಆಮೇಲೆ ಕವರಿಗೆ ಹಾಕಿ ಬಾಕ್ಸಿಗೆ ಹಾಕಿ ಇಟ್ಕೊತೀನಿ ನಾನು. ಹಾಗೆ javalikayi palle ಮಾಡಿದ್ರಾಯ್ತು ಅಂತ ನಾನು ಇವನ್ನೆಲ್ಲ ಸೋಸ್ಕೊಳಕತ್ತೀನಿ. ಇಲ್ಲ ಅಂದ್ರೆ ಲೇಟ್ ಆಗಿಬಿಡ್ತೈತಿ ಮಧ್ಯಾಹ್ನ ಊಟಕ್ಕೆ, ಅದಕ್ಕೋಸ್ಕರ ಬೇಗ ಬೇಗ ಸೋಸ್ಕೊಂಡ್ರಾಯ್ತು ಅಂತ. ಸ್ವಲ್ಪನ ಅದಾವು, ಭಾಳ ಏನು ಮಾಡ್ತಾಯಿಲ್ಲ, ಪಲ್ಯನ ಸ್ವಲ್ಪನ ಮಾಡಕತ್ತೀನಿ. ಒಂದು 1/4 kg ಏನೋ ತೊಗೊಂಡು ಬಂದಿದ್ರು, ಒಂದು ಟೈಮಿಗೆಲ್ಲ ಸಾಕಾಗ್ತೈತಿ ನಮಗೆ. ಇವನ್ನ ಚಾಕು ತಗೊಂಡು ಕಟ್ಟು ಸಹ ಮಾಡ್ತಾರೆ ಒಂದೊಂದು ಕಡೆ, ಆದ್ರೆ ನಮ್ಮ ಕಡೆ ಎಲ್ಲ ಜಾಸ್ತಿ ಈ ಥರ ಕೈಲೇ ಇವನ್ನ ನೀಟಾಗಿ ಈ ಥರ ಕಟ್ ಮಾಡ್ಕೋತಾರೆ. ಅದೇನೋ ಕೈಲೇ ಕಟ್ ಮಾಡಿದ್ರೆ ಟೇಸ್ಟ್ ಆಗ್ತೈತಿ ಪಲ್ಯ ಅಂತ ನಮಗೆ ಅನ್ನಿಸ್ತೈತಿ, ಗೊತ್ತಿಲ್ಲ. ಎಲ್ಲರೂ ನಮ್ಮ ಸೈಡ್ ಆಲ್ಮೋಸ್ಟ್ ಜವಳಿಕಾಯಿನ ಕೈಲೇ ಕಟ್ ಮಾಡ್ಕೋತಾರೆ, ಯಾರು ಕೂಡ ಚಾಕುದಲ್ಲೇ ಕಟ್ ಮಾಡ್ಕೊಳ್ಳಲ್ಲ.
ಹಾಗೆ ಇಲ್ಲಿ ಪಾತ್ರೆಗಳಿದ್ವು ಸ್ವಲ್ಪ, ಬೆಳಗ್ಗೆ ತಿಂಡಿ ತಿಂದಿದ್ವೆಲ್ಲ, ಚಹಾ ಕುಡ್ದಿದ್ವು, ತಿಂಡಿ ತಿಂದಿದ್ವು, ಸ್ವಲ್ಪನ ಇದ್ವು. ಅವನ್ನೆಲ್ಲ ಇವಾಗ ತೊಳೆದು ಇಡಾಕತ್ತೀನಿ. ಇಲ್ಲಾಂದ್ರೆ ಮತ್ತೆ ಮಧ್ಯಾಹ್ನವರೆಗೂ ಹಾಗೆ ಬಿಟ್ರಪ್ಪ ಅಂದ್ರೆ ಜಾಸ್ತಿ ಆಗಿಬಿಡ್ತಾವೆ. ಒಂದು ನಾನು ಬೆಳಗ್ಗೆ ತಿಂಡಿ ತಿಂದ ತಕ್ಷಣ ಒಂದು ಸಲ ನೀಟಾಗಿ ತೊಳೆದಿಟ್ಬಿಡ್ತೀನಿ. ಮಧ್ಯಾಹ್ನ ಊಟ ಆದಮೇಲೆ ಅವನು ಕೂಡ ಮಧ್ಯಾಹ್ನನ ತೊಳೆದಿಟ್ಬಿಡ್ತೀನಿ. ಹೀಗೆ ಮಾಡೋದ್ರಿಂದ ಪಾತ್ರೆಗಳು ಜಾಸ್ತಿ ಆಗಲ್ಲ. ನಾವು ಸಿಂಕ್ನಲ್ಲೇ ಪಾತ್ರೆ ತೊಳೆಯೋದ್ರಿಂದ ಸಿಂಕೆಲ್ಲ ತುಂಬಿಟ್ರಪ್ಪ ಅಂದ್ರೆ ನೀಟಾಗಿ ಪಾತ್ರೆ ತೊಳೆಯೋಕೆ ಸರಿ ಆಗಲ್ಲ ಅಂದು ಈ ಥರ ನಾನು ಅವಾಗಿಂದ ಅವಾಗ ಪಾತ್ರೆಗಳನ್ನು ತೊಳೆದು ಬಿಡ್ತೀನಿ. ಸ್ಟಾಕೆಲ್ಲ ಇಟ್ಕೊಳಕ್ಕೆ ಹೋಗಲ್ಲ. ಹುಷಾರಿಲ್ಲ ಅಂದ್ರೆ ಮಾತ್ರ ನಾನು ಸ್ಟಾಕ್ ಬಿಡೋದು. ಹಾಗೆ ಇಲ್ಲಿ javalikayi palle ಮಾಡಿದ್ರಾಯ್ತೊಂದು ಎಲ್ಲ ಜವಳಿಕಾಯಿನ ಹುರ್ಕೊಂಡನಿ, ಹುರ್ಕೊಂಡು ನೀಟಾಗಿ ತೊಳೆದು ತೆಗೆದು ಇಟ್ಕೊಂಡನಿ. ಇಲ್ಲಿ ಒಗ್ಗರಣೆ ಮಾಡ್ಕೊಳಕತ್ತಿದ್ದೆ ಪಲ್ಯಕ್ಕೆ. ಒಂದೆರಡು ಸ್ಪೂನಷ್ಟು ಆಯಿಲು, ಜೀರಿಗೆ, ಉಳ್ಳಾಗಡ್ಡಿ, ಟಮಾಟಿ ಹಣ್ಣು, ಕರಿಬೇವು ಹಾಕಿ ಇಲ್ಲಿ ಫ್ರೈ ಮಾಡ್ಕೊಳಕತ್ತೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ, ಖಾರದ ಪುಡಿ, ಸಾಂಬಾರು ಪುಡಿ, MTR sambar powder use ಮಾಡ್ತೇನೆ ನಾನು. ಅದನ್ನು ಹಾಕಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನಾನು ಇದಕ್ಕೆ ಗುರಾಳ್ ಪುಡಿ ಕೂಡ ಹಾಕ್ಕೊಳಕತ್ತೀನಿ. ಶೇಂಗಾ ಪುಡಿ ಇದ್ರಪ್ಪ ಅಂದ್ರೆ ಹಾಕ್ಕೊಳ್ಳಿ, ಚೆನ್ನಾಗಿ ಆಗ್ತೈತಿ ಇನ್ನೂ ಟೇಸ್ಟ್. ಈ ಕಡೆ ಎಲ್ಲ ಪಲ್ಯಗಳಿಗೆ, ತರಕಾರಿ ಪಲ್ಯಗಳಿಗೆಲ್ಲ, ಕಾಳಿನ ಪಲ್ಯಗಳಿಗೆ ಗುರಾಳ ಪುಡಿ, ಶೇಂಗಾ ಪುಡಿ ಎಲ್ಲ ಯೂಸ್ ಮಾಡ್ತಿರ್ತಾರೆ. ಅವನ್ನೆರಡು ಹುರಿದು ಸ್ವಲ್ಪ ಗುರಾಳ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿರ್ತಾರೆ. ಹಂಗೆ ಶೇಂಗಾನು ಕೂಡ ಡ್ರೈ ರೋಸ್ಟ್ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನೇ ಯೂಸ್ ಮಾಡ್ತೀವಿ ಪಲ್ಯಗಳಿಗೆ, ಚೆನ್ನಾಗಾಗ್ತೈತಿ ಟೇಸ್ಟ್ ಅಂತಂದು. ಅವನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಏನು ಹುರಿದಿಟ್ಕೊಂಡಿದ್ವಲ್ಲ ಜವಳಿಕಾಯಿನ ಅದನ್ನು ಕೂಡ ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು. ಸ್ವಲ್ಪ ನೀರು ಹಾಕಿ ಅದನ್ನು ಮೀಡಿಯಮ್ ಉರಿಯಾಗ ಸ್ವಲ್ಪ ಹೊತ್ತು ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಂಡ್ರೆ ಪಲ್ಯ ರೆಡಿ ಆಗ್ತೈತಿ. ಇಲ್ಲಿ ರೊಟ್ಟಿ ಮಾಡ್ಕೊಳಕ್ಕೆ ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಹಿಟ್ಟೆಲ್ಲ ಜರಡಿ ಹಿಡ್ಕೊಂಡು ಜೋಳದ ರೊಟ್ಟಿ ಇದು ಮಾಡಕತ್ತಿರೋದು. ಜೋಳದ ಹಿಟ್ಟೆಲ್ಲ ಜರಡಿ ಹಿಡ್ಕೊಂಡು ಇದಕ್ಕೆ ಬಿಸಿನೀರು ಹಾಕ್ಕೊಂಡು ಕಲಿಸ್ಕೊಳಕತ್ತೀನಿ. jolada rotti ಯಾವ ಥರ ಮಾಡೋದು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟೇನಿ ನಿಮಗೆ. ಆ ವಿಡಿಯೋ ಏನಾದರೂ ನಿಮಗೆ ಲಿಂಕ್ ಬೇಕಂದ್ರೆ ಈ ವಿಡಿಯೋ ಎಂಡ್ ಸ್ಕ್ರೀನಲ್ಲೇ ಹಾಕಿರ್ತೀನಿ, ನೋಡ್ಬೋದು ನೀವು ಯಾವ ಥರ jolada rotti ಮಾಡೋದು ಅಂತ ಡೀಟೇಲಾಗಿ ಹೇಳ್ಕೊಟ್ಟೇನಿ, ಆ ವಿಡಿಯೋ ನೋಡ್ಬೋದು.
ಇವಾಗಿನ ಕಾಲದ ಪೇರೆಂಟ್ಸು ಮಕ್ಕಳನ್ನು ಬೆಳೆಸೋದ್ರಾಗ ಬಹಳ ತಪ್ಪುಗಳನ್ನು ಮಾಡ್ತಿರ್ತಾರೆ. ಯಾವ ಥರ ಅಂದ್ರೆ ಬೇಗ ಬೇಗ ಕೆಲಸ ಎಲ್ಲ ಆಗಿ ಹೋಗಲಿ, ನಮ್ಮನ್ನ ಕಾಡಿಸ್ಲಿಲ್ಲಂಗೆ ಮಕ್ಕಳು ಅವ್ರ ಪಾಡಿಗೆ ಅವ್ರು ಕುತ್ಕೊರ್ಲಿ ಅಂತಂದು ಮಕ್ಳ ಕೈಯಾಗ ಫೋನ್ ಕೊಡೋದು, TV ಹಾಕ್ಕೊಡೋದು ಈ ಥರ ಮಾಡ್ತಿರ್ತೀವಿ. ಅದ್ರಾಗ ನಾನು ಕೂಡ ಒಬ್ಬಳು, ನಾನು ಅದೇ ಥರ ಮಾಡ್ತಿದ್ದೆ. ನಮ್ಮ ಮಕ್ಳ ಕೈಯಾಗ, ನನ್ನ ಮಗಳ ಕೈಯಾಗ ಫೋನ್ ಕೊಟ್ಟು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋದು, TV ಹಾಕ್ಕೊಡೋದು ಆ ಥರ ಮಾಡ್ತಾಯಿದ್ದೆ. ಅವರು ಊಟ ಮಾಡಲಿ ಅಂತಂದು ಚೆನ್ನಾಗಿ ಊಟ ಮಾಡ್ತಾರಂದು ಫೋನ್ ಹಚ್ಕೊಟ್ಟು ಊಟ ಮಾಡಿಸೋದು ಈ ಥರ ಎಲ್ಲ ಮಾಡ್ತಿದ್ದೆ. ಅದು ಎಷ್ಟು ತಪ್ಪು ಅಂತಂದು ಇವಾಗ ಅರ್ಥ ಆಗೈತಿ. ಯಾಕಂದ್ರೆ ಮಕ್ಕಳ ಬ್ರೈನ್ ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಬೆಳವಣಿಗೆ ಆಗಿರಲ್ಲ. ನಾವು ಇವಾಗಲೇ ಫೋನ್ ಕೊಟ್ಬಿಟ್ರಪ್ಪ ಅಂದ್ರೆ ಅವರು ಫೋನಿಗೆ ಅಡಪ್ಟ್ ಆಗಿ ಅದನ್ನು ನೋಡಿ ನೋಡಿ ಬ್ರೈನ್ ಡೆವಲಪ್ಮೆಂಟ್ ಆಗೋದು ಕುಂಠಿತ ಆಗಿಬಿಡ್ತೈತಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಆದಷ್ಟು ಮಕ್ಳ ಕೈಯಾಗ ಫೋನ್ ಕೊಡೋದನ್ನು ಅವಾಯ್ಡ್ ಮಾಡಿ, ಆದಷ್ಟು ಅನ್ನೋಕ್ಕಿಂತ ಪೂರ್ಣ ಪ್ರಮಾಣದಲ್ಲೇ ಕೊಡೋದನ್ನು ಸ್ಟಾಪ್ ಮಾಡಿಬಿಡಿ. ಏನಾದರೂ ಅವರಿಗೆ ಬೇಜಾರಾಗ್ತೈತಿ ಅಂದ್ರೆ ಸ್ವಲ್ಪ ಹೊತ್ತು TV ಹಾಕ್ಕೊಡಿ, ದೂರ ಕುತ್ಕೊಂಡು ನೋಡಲಿ, ಸ್ವಲ್ಪ ಆಟಾಡೋದು ಕಡೆ ಜಾಸ್ತಿ ಅವರಿಗೆ ಆಸಕ್ತಿ ಬರೋ ಹಂಗೆ ಆಟ ಸಾಮಾನುಗಳನ್ನು ಕೊಟ್ಟು ಅವರಿಗೆ ಬ್ಯುಸಿಯಾಗಿ ಅವ್ರ ಪಾಡಿಗೆ ಅವರು ಬ್ಯುಸಿಯಾಗಿ ಇರೋಕೆ ಟ್ರೈ ಮಾಡಿಸಿ. ಯಾಕಂದ್ರೆ ಫೋನದ ಕಣ್ಣಿಗೆ ಎಫೆಕ್ಟ್ ಆಗ್ತೈತಿ, ಬ್ರೈನಿಗೆ ಎಫೆಕ್ಟ್ ಆಗ್ತೈತಿ, ಅವರ ಇಡೀ ಬಾಡಿಗೆ ಎಫೆಕ್ಟ್ ಆಗ್ತೈತಿ. ಅಂದ್ರೆ ಆದಷ್ಟು ನಿಮ್ಮ ಮಕ್ಳ ಕೈಯಾಗ ಫೋನ್ ಕೊಡೋಕೆ ಹೋಗಬೇಡ್ರಿ. ನಿಮ್ಮ ಮಕ್ಕಳನ್ನ ನೀವೇ ತೊಂದರೆಗೆ ಸಿಲುಕಿಸ್ದಂಗೆ ಆಗ್ಬಿಡ್ತೈತಿ ಈ ಫೋನ್ ಕೊಡೋದ್ರಿಂದ. ನಿಮಗೆ ಕೆಲಸ ಈಸಿ ಆಗ್ತೈತಿ, ಬೇಗ ಬೇಗ ಹುಡುಗರು ಊಟ ಮಾಡಿದ್ರೆ ಸಾಕು, ನನ್ನ ಬಿಟ್ಟು ಆಟಾಡಿದ್ರೆ ಸಾಕು ಅಂತ ನಿಮ್ಮ ಕೆಲಸ ನೀವು ಈಸಿ ಮಾಡ್ಕೊಳಕ್ಕೆ ಹೋದ್ರಪ್ಪ ಅಂದ್ರೆ ಮುಂದೆ ತೊಂದರೆ ಅನುಭವಿಸೋದು ನಿಮ್ಮ ಮಕ್ಕಳೇ ಹೊರತು ಬೇರೆ ಯಾರೂ ಅಲ್ಲ. ಅದಕ್ಕೋಸ್ಕರ ಇವಾಗಲೇ ಎಲ್ಲರೂ ಈ ವಿಷಯನ ತಿಳ್ಕೊಂಡು ಆದಷ್ಟು ಮಕ್ಕಳ ಕೈಯಾಗ ಫೋನ್ ಕೊಡೋದು ಕಡಿಮೆ ಮಾಡಿರಿ. ಈ ವಿಷಯ ನನಗೂ ಸಹ ಗೊತ್ತಿತ್ತು, ಗೊತ್ತಿದ್ದು ಕೂಡ ನಾನು ತಪ್ಪು ಮಾಡಕತ್ತಿದ್ದೆ. ಯಾಕಂದರೆ ಅದೇ ಈಸಿ ಆಗಲಿ ಕೆಲಸ, ಬೇಗ ಬೇಗ ಆಗಲಿ ಅನ್ನೋ ಕಾರಣಕ್ಕೆ ಫೋನ್ ಕೊಟ್ಟೆಲ್ಲ ಊಟ ಮಾಡಿಸೋದು ಆ ಥರ ತಪ್ಪು ನಾನು ಮಾಡಕತ್ತಿದ್ದೆ. ಅದನ್ನು ನೋಡಿ ನಮ್ಮ ತಂಗಿ ಒಂದು ವಿಡಿಯೋ ಹಾಕಿದ್ಲು. ಅದನ್ನು ಹಾಕಿದ ಮೇಲೆ ಅನ್ನಿಸ್ತು, ಹೌದಲ್ಲ, ನನಗೆ ಎಲ್ಲ ಗೊತ್ತಿದ್ದು ಓದಿದ್ದಕ್ಕೆ ಆಗಿ ನಾನೇ ಈ ತಪ್ಪನ್ನು ಮಾಡಕತ್ತೀನಿ. ಎಷ್ಟೋ ಜನ ಪೇರೆಂಟ್ಸು ಓದಿರಲ್ಲ, ಅವರಿಗೆ ಈ ತಿಳುವಳಿಕೆ ಇರಲ್ಲ, ಫೋನಿನ ಬಗ್ಗೆ ಜ್ಞಾನ ಇರಲ್ಲ. ಅಂಥವರೆಲ್ಲ ನಮ್ಮ ಮಕ್ಕಳು ಚೆನ್ನಾಗಿ ಊಟ ಮಾಡಿದ್ರೆ ಸಾಕು, ನನ್ನ ಬಿಟ್ಟು ಕೂತ್ರೆ ಸಾಕು ಅಂತ ಕೊಡ್ತಿರ್ತಾರೆ ಫೋನ್ನ. ಅವರಿಗೆಲ್ಲ ಯೂಸ್ ಆಗಲಿ, ನಂತರ ಯಾರೆಲ್ಲ ತಪ್ಪು ಮಾಡ್ಯಾರ ಇನ್ನು ಮುಂದೆ ಅವರು ತಪ್ಪು ಮಾಡೋದು ಬೇಡ, ಅವ್ರ ಮಕ್ಕಳನ್ನ ಸೇಫಾಗಿ ಕಾಪಾಡಿಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ಹೇಳಕತ್ತೀನಿ. ನಿಮಗೇನಾದರೂ ನಾನು ಹೇಳಿದ್ದು ಸರಿ ಅನಿಸಿದ್ರಪ್ಪ ಅಂದ್ರೆ ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ರಿ. ನಾನು ಕೂಡ ಅಳವಡಿಸ್ಕೊಂಡೀನಿ, ನೀವು ಕೂಡ ಅಳವಡಿಸ್ಕೊಳ್ರಿ. ಇದರಿಂದ ನಿಮ್ಮ ಮಕ್ಕಳೇ ಸೇಫ್ ಆಗಿರ್ತಾರೆ. ನಿಮಗಿದು ತಪ್ಪು ಅನಿಸಿದ್ರಪ್ಪ ಅಂದ್ರೆ ನಿಮ್ಮ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟದ್ದು, ಅದಕ್ಕೇನು ನಾನು ಹೇಳೋಕ್ಕಾಗಲ್ಲ. ನಿಮ್ಮ ನಿಮ್ಮ ಮಕ್ಕಳ ಜವಾಬ್ದಾರಿ ನಿಮಗೆ ಬಿಟ್ಟಿದ್ದು ಅಷ್ಟೇ. ಹಾಗೆ ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಇಲ್ಲಿ ರೊಟ್ಟಿ ಆಲ್ರೆಡಿ ಒಂದು 2-3 ರೊಟ್ಟಿ ಮಾಡಿದೆ ಅನ್ಕೋತೀನಿ ನಾನು.
ಇನ್ನೇನು ರೊಟ್ಟಿ ಆದ ತಕ್ಷಣ ಪಲ್ಯನೂ ಆಲ್ರೆಡಿ ರೆಡಿ ಮಾಡೇನಿ. ಜವಳಿಕಾಯಿ ಪಲ್ಯ ರೊಟ್ಟಿ ಹಾಕ್ಕೊಡ್ತೀನಿ. ಇವತ್ತು ಅನ್ನ ಸಾಂಬಾರು ಏನೂ ಮಾಡಿರಲಿಲ್ಲ, ರೊಟ್ಟಿ ಪಲ್ಯ ಅಷ್ಟೇ ಮಾಡಿದ್ದೆ. ಅನ್ನ ಸಾಂಬಾರು ಮಾಡಿದ್ರಪ್ಪ ಅಂದ್ರೆ ರೊಟ್ಟಿ ತಿನ್ನೋದೇ ಇಲ್ಲ ನನ್ನ ಮಕ್ಕಳು. ಅನ್ನ ಸಾಂಬಾರು ಹಾಕಿಕೊಡ್ರಿ ಊಟ ಮಾಡ್ಕೋತೀವಿ ಅಂತ ಅಂತಾರೆ. ಅದಕ್ಕೋಸ್ಕರ ನಾನು ಈ ಥರ ರೊಟ್ಟಿ ತಿನ್ನಲಿ ಅವರು ಅಂತಂದು ಅನ್ನನ ಮಾಡೋದಿಲ್ಲ. ರೊಟ್ಟಿ ಮಾಡಿದ ದಿನ ಆಲ್ಮೋಸ್ಟು ಯಾವಾಗಾದರೂ ಮಾಡ್ತಿರ್ತೀನಿ, ಆಲ್ಮೋಸ್ಟ್ ಮಾಡಲ್ಲ. ರೊಟ್ಟಿ ಮಾಡಿದ ದಿನ ರೈಸ ಮಾಡಲ್ಲ ನಾನು, ಅವರು ರೊಟ್ಟಿನ ತಿನ್ನಲಿ ಅಂತಂದು. ನನ್ನ ಚಿಕ್ಕ ಮಗಳು ಹಾಲು ರೊಟ್ಟಿ ತಿಂತಾಳೆ, ನೆನೆ ಹಾಕಿ ಕೊಟ್ರಪ್ಪ ಅಂದ್ರೆ ತಿಂತಾಳೆ ಹಾಲು ರೊಟ್ಟಿ ಚೆನ್ನಾಗಿ. ಅವಳಿಗಿನ್ನೂ ಸರಿಯಾಗಿ ಅಗಿಯಕ್ಕೆ ಬರಲ್ಲಲ್ಲ, ರೊಟ್ಟಿ ಗಟ್ಟಿ ಇರ್ತೈತಿ, ಅದಕ್ಕೋಸ್ಕರ ಹಾಲೊಳಗೆ ನೆನೆ ಇಟ್ಟು ಕೊಡ್ತೀನಿ, ತಿಂತಿರ್ತಾಳೆ ಚೆನ್ನಾಗಿ. ಹಾಗೆ ಇಲ್ಲಿ ಜವಳಿಕಾಯಿ ಜೊತೆಗೆ ಸ್ವಲ್ಪ ಮೊಸರು ಹಾಕಿಕೊಟ್ಟಿದ್ದೆ. ನನ್ನ ದೊಡ್ಡ ಮಗಳಿಗೆ ಯಾಕೋ javalikayi palle ಇಷ್ಟ ಆಗಿರಲಿಲ್ಲ ಅಂತ, ಅದಕ್ಕೆ ನನಗೆ ಬೇರೆ ಏನಾದರೂ ಮಾಡಿಕೊಡ್ರಿ ಅಂದ್ಲು. ಅದಕ್ಕೆ ಅವಳಿಗೆ ಇಲ್ಲಿ ಹಸಿ ಶೇಂಗಾ ಚಟ್ನಿ ಮಾಡಿಕೊಡಕತ್ತೀನಿ. ಈ ಕಡೆ ಎಲ್ಲ ರೊಟ್ಟಿ ಜೊತೆಗೆಲ್ಲ ತಿಂತಾರೆ. ಹಾಗೆ ಇದನ್ನು ಸ್ವಲ್ಪ ನೀರು ಜೊತೆ ಮಿಕ್ಸ್ ಮಾಡಿಕೊಂಡು ತಂಬಳಿ ಥರ ಮಾಡ್ಕೋತಾರೆ. ಜೋಳದ ಮುದ್ದೆಗೆ ಮಸ್ತ್ ಆಗ್ತೈತಿ ಇದು ಕಾಂಬಿನೇಷನ್. ಯಾವಾಗಾದರೂ ಒಂದು ಸಲ ಮಾಡಿ ತೋರಿಸ್ತೇನೆ ನಿಮಗೆ. ಇವಾಗ ರೊಟ್ಟಿ ಜೊತೆಗೆ ಇದನ್ನು ಚಟ್ನಿ ಥರ ಮಾಡಕತ್ತಿದ್ದೆ. ಸ್ವಲ್ಪ ಶೇಂಗಾ ಕಾಳನ್ನ ಡ್ರೈ ರೋಸ್ಟ್ ಮಾಡ್ಕೋಬೇಕು, ನೀಟಾಗಿ ಹುರ್ಕೋಬೇಕಾಗ್ತೈತಿ. ಹೈ ಫ್ಲೇಮ್ ಇಟ್ಕೊಂಡು ಶೇಂಗಾನ ಹುರ್ಕೊಳಕ್ಕೆ ಹೋಗಬೇಡಿ, ಚೆನ್ನಾಗಿ ಒಳಗಡೆಯಿಂದ ನೀಟಾಗಿ ಹುರಿದಿರಲ್ಲ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಶೇಂಗಾನ ನೀಟಾಗಿ ಹುರ್ಕೊಳ್ಳಿ, ಚೆನ್ನಾಗಿ ಬರ್ತೈತಿ ಇದು ಚಟ್ನಿ. ಇದನ್ನು ಒಂದು ನೀಟಾಗಿ ಹುರಿದಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀನಿ. ಇಲ್ಲಿ ನೋಡ್ಬೋದು ಹಾಕ್ಕೊಂಡೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಜೀರಿಗೆ, ಬೆಳ್ಳುಳ್ಳಿ ಒಂದು 2 ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡೀನಿ. ಇವು ಜವಾರಿ ಬೆಳ್ಳುಳ್ಳಿ ಸಣ್ಣ ಬರ್ತವು. ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ಎಷ್ಟು ಬೇಕಾಗ್ತೈತಿ ನೋಡಿ ಉಪ್ಪು ಹಾಕ್ಕೋಬೇಕು. ಇಷ್ಟೇ ನೋಡ್ರಿ, ಇಷ್ಟು ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತಾನೆ ಇವಾಗ. ಇಷ್ಟ ನೋಡ್ರಿ ಹಸಿ ಶೇಂಗಾ ಚಟ್ನಿ ಮಾಡೋದು. ಇದಕ್ಕೆ ಸ್ವಲ್ಪ ಮಜ್ಜಿಗೆ ಇಲ್ಲಾಂದ್ರೆ ನೀರು ಹಾಕಿ ಕಲಸಿದ್ರಪ್ಪ ಅಂದ್ರೆ ತಂಬಳಿ ರೆಡಿ ಆಗ್ತೈತಿ. ಅದನ್ನು ಜೋಳದ ಮುದ್ದೆ ಜೊತೆಗೆ ಮಸ್ತ್ ಆಗ್ತೈತಿ ಕಾಂಬಿನೇಷನ್. ಇಲ್ಲಿ ನಾನು ತಂಬಳಿ ಏನು ಮಾಡ್ಕೊಂಡಿಲ್ಲ, ಮಾಮೂಲಿ ರೊಟ್ಟಿ ಜೊತೆಗೆ ತಿನ್ನಲಿಕ್ಕೆ ಸ್ವಲ್ಪ ಚಟ್ನಿ ಮೊಸರು ಹಾಕ್ಕೊಟ್ಟೆ. ನನ್ನ ಮಗಳಿಗೆ ಇದು ತುಂಬ ಇಷ್ಟ ರೊಟ್ಟಿ ಜೊತೆ ತಿನ್ನೋಕೆ, ಅದಕ್ಕೆ ಮಾಡಿಕೊಟ್ಟೆ ಅವಳಿಗೆ. ಹಾಗೆ ಇಲ್ಲಿ ನಮ್ಮ ಮನೆಯವರು ಪೈನಾಪಲ್ ಹಣ್ಣು, ಹಲಸು ಹಣ್ಣು ತೊಗೊಂಡು ಬಂದಿದ್ರು. ಅದನ್ನು ಕೂಡ ಹುಡುಗರು ನಾವು ಎಲ್ಲರೂ ಕುತ್ಕೊಂಡು ತಿನ್ಕೊಂಡ್ವಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.